Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲ ಹುಡುಗರನ್ನೆಲ್ಲ ಸ್ಕೂಲಿಗೆ ಕಳಿಸಿ ಪೂಜೆ ಮಾಡಿ ನಾನು ಇವಾಗ ನನ್ನ ತಮ್ಮನ ಮನೆಗೆ ಹೊರಡ್ತಾಯಿದ್ದೀನಿ. ನನ್ನ ತಮ್ಮನ ಹೆಂಡ್ತಿ ಮಂಗಳಗೌರಿ ವ್ರತದ ಪೂಜೆನ ಮಾಡಿದ್ದಾಳೆ. ಸೊ ಹಂಗಾಗಿ ನಾನು, ಅಮ್ಮ ಮತ್ತು ನಮ್ಮ ಪತಿಯವರು ಮೂರು ಜನ ಹೊರಟಿದ್ದೀವಿ. ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ನಮ್ಮ ಚಿಕ್ಕಪ್ಪವ್ರ ಮನೆ ಅಂದರೆ ನನ್ನ ತಮ್ಮನ ಮನೆಗೆ ನಾನು ಹೋಗೋ ಅಷ್ಟರಲ್ಲಿ ಸುಮಾರು ಒಂದು ಮುಕ್ಕಾಲು ಭಾಗ ಪೂಜೆ ಮುಗ್ದೋಗಿತ್ತು. ಅಷ್ಟರಲ್ಲಿ ನಾನು, ಅಮ್ಮ, ನಮ್ಮ ಪತಿಯವರು ಬಂದ್ವಿ. ಗೊತ್ತಲ್ವಾ ನಂದಿನಿ, ಇವರೇ ನಂದಿನಿ, <laughs> ನನ್ನ ತಮ್ಮನ ಹೆಂಡ್ತಿ. ಸೊ ಐನಾರು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಯಾರಾದರೂ ಪೂಜೆ ಮಾಡೋರಿದ್ರೆ ಮಾಡಿ ಅಂತಂದರು. ಇವಳಿದ್ದಾಳಲ್ಲ ಗ್ರೀನ್ ಡ್ರೆಸ್ಸು, ಇವಳು ಯಮುನಾ ಅಂತ. ತುಂಬ ಹಳೆಯ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ನನಗಂತೂ ತುಂಬ ಆಶ್ಚರ್ಯ ಆಯಿತು ಅವಳು ಬಂದಿದ್ದು ನೋಡಿ. ಏಕೆಂದರೆ ಮದುವೆ ಆದಾಗಿಂದ ಇದೇ ಫಸ್ಟ್ ಟೈಮ್ ಅವಳು ನಮ್ಮ ಕಡೆ ಬಂದಿರೋದು. ತುಂಬ ಖುಷಿನೂ ಆಯಿತು ಮತ್ತು ತುಂಬ ಆಶ್ಚರ್ಯನೂ ಆಯಿತು ಅವಳು ಬಂದಿರೋದು.
ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿ ದೇವಿ ಕಥೆಯ ನೊರೆವೆ ಬಲ್ಲಂತ ಸಜ್ಜನರು ಕೇಳಿ. ಕೌರವೇಶ್ವರನು ಕುಟಿಲದಿಂ ಜೂಜನಾಡಿ ಪುರವ ಬಿಟ್ಟೊರಡಿಸಿದರೆ ಪಾಂಡವರು ಅಡವಿಲಿ ವನವಾಸವನಾಚರಿಸುತ್ತ ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯಕ್ಕೆ ವನಕ್ಕೆ ನಡೆತರಲು ಬಂದರೆದುರಿಗೆ ಧೌಮ್ಯ ಮುನಿ ಸಹಿತಲೇ ಬಂದು ಪಾಂಡವರು ಮೊಯ್ಯಿಕ್ಕಿದರು ಹರಿಪಾದ ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ. ನಾರಾಯಣ ತಾನು ನಗು ನಗುತ್ತ ದ್ರೌಪದಿಗೆ ಹೇಳಿದನು, ಪೂರ್ವ ಜನ್ಮದ ಕರ್ಮವ ಮಾಡಿ ಅನುಭವಿಸಿದಲ್ಲದೆ ಬಿಡದು ಚಿಂತಿಸಬೇಡವೆನುತಿದ್ದನು.
ಧರೆಯೊಳಗೆ ಉತ್ತಮ ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿ ದೇವಿಯ ವ್ರತವಾಚರಿಸೆ ನಿಮ್ಮ ರಾಜ್ಯ ಸಾಧ್ಯಬಹುದು. ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ಈ ವ್ರತವು ಐದು ವರುಷವಾಚರಿಸಲು ಯಾರು ಮಾಡಿದರೂ ಮನಸ್ಸಿನ ಸಿದ್ಧಿ ಹೌದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ.
ಯಾರೋ ಮಾಡಿದರು ಈ ವ್ರತದ ಮಹಿಮೆಗಳೇನು, ಏನು ಫಲವೆಂದು ದ್ರೌಪದಿ ಕೇಳಲು, ನಾನು ಹೇಳುವೆನು ಕೇಳು ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆಯಿರುತ್ತಿದ್ದನು. ರನ್ನೇ ಕೇಳು ಶ್ರೀಪಾದನೆಂಬೋ ನಾಮದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆಗನಕ ಮಂಜುಳ ಸಹಿತಲೇ ಚೆನ್ನಾಗಿ ಧರೆಯ ಪಾಲಿಸುತ್ತಿದ್ದನು.
ಮಕ್ಕಳಿಲ್ಲದ ಅವನು ಮನದ ಸಂತಾಪದಲ್ಲಿ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತ ಮುಕ್ಕಣ್ಣ ಹರನ ಧ್ಯಾನದಲ್ಲಿದ್ದರು. ಪರಮ ಹರಿಭಕ್ತರು ತನಯರಿಲ್ಲದೆ ಅವರು ದೃಢನ ಪೂಜಿಸುತ್ತಿರಲು ಅನುಗಾಲವು. ಹರತನ್ನ ಭಕ್ತರ ಮನದ ಚಿಂತೆಯ ತಿಳಿದು ತಿರುಕಾನಂದದಲ್ಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳ ಮುತ್ತ ತಂದು ಮೊರದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂದಾಕಿಗೆ ಹರತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ್ದ. ಯಾವಾಗ ಬಂದರೂ ನೀಡುವಳು ಭಿಕ್ಷವನು ಮಾರಹರ ಮುಟ್ಟದಲ್ಲಿಯೇ ಚೆಲ್ಲುವ. ಏನು ಕಾರಣವೆಂದು ರಾಯ ಬಂದರೆ ಅವಳ ಭಾವವನು ಹೇಳಿದಳು ಚಿಂತೆಯಿಂದ.
ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿಹೆನು, ಏನು ಕಾರಣವೆಂದು ಕೇಳು ಅವನ. ಹೀಗೆ ಚಿಂತಿಸೂತ ಕಳೆಯೇ ಮರುದಿನ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳ ಮುತ್ತ ತಂದ ಮೊರದೊಳಗೆ ಭಿಕ್ಷವ ನೀಡಲು ಮನದ ಸಂಶಯವೇನು ಎಂದು ಕೇಳಿದರವನ ತನಯರಿಲ್ಲದೋರ ಭಿಕ್ಷೆ ಮುಟ್ಟೇನೆಂದ. ಭಿಕ್ಷುಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿಪತಿಗಳಿಬ್ಬರು ಬಂದು ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮ ಭಕ್ತರ ಬಿಗಿದಪ್ಪಿ ತಕ್ಕೈಸಿ ತನಯರಿಲ್ಲದೆ ಬಹಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, ಹದಿನಾರು ವರುಷ ಆಯುಷ್ಯದ ಮಗನ ಕೊಡುವೆನು ಎಂದನು.
ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ ಒಂಬತ್ತು ತಿಂಗಳು ತುಂಬಿ ಪಡೆದಳು ಭೂಮಂಡಲವನ್ನಾಳುವ ಹರಭಕ್ತನ. ಜ್ಯೋತಿಷ್ಯರಲ್ಲಿ ಹೋಗಿ ಜಾತಕವ ಬರೆಸಿದನು. ಪ್ರೀತಿಯಿಂದಲೇ ನಾಮಕರಣ ಮಾಡಿ ದೇವಪಾಲನು ತನ್ನ ತನಯನಿಗೆ ಚಂದ್ರಶೇಖರನೆಂಬೋ ಹೆಸರು ಇಟ್ಟನಾಗ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಆದವು ಆರೇಳು ವರುಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. ಆರೇಳು ವರುಷವಾಯಿತು ತನಯಗೆ. ಹದಿನಾರು ವರುಷವಾಗಲು ಅವನಿಗೆ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆಕೊಂಡು ಹೋಗೆಂದು ಒಪ್ಪಿಸಿದರು.
ಸೋದರಳಿಯನ ಸಹಿತ ತಾ ಬಂದನು ಗೊಂಡಾರಣ್ಯವೆಂಬ ಪುರ ಮಧ್ಯದಲ್ಲಿ. ಆದೇಶದೊರೆಯ ಮಂಢೋರಾಯನಪುರದ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗತಿರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರ ನರಸಿ ಸೋಲು ಮುಡಿಗೆನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಗಳ ಸಂಗಾತ ಬಂದೋರೆಲ್ಲ ಹೂವ ಕೊಯ್ವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಅವಳು ಬಹಳ ಕಷ್ಟದ ಮಾತು ನುಡಿದಳಾಗ. ನುಡಿದ ಮಾತನು ಕೇಳಿ ನಗುತ್ತ ಮನದಲ್ಲಿ ಮಂಗಳ ಗೌರಿ ದಯ ಉಂಟು ಎನಗೆ, ಮಂದಮತಿ ನೀ ನುಡಿದರೇನಾಯಿತೆನಗೆ, ಬಂದ ವಿಪತ್ತುಗಳ ಜಯಿಸುವೆನೆಂದಳು.
ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ನಾನು ಪೂಜಿಸಿ ಪೂರ್ಣಾಯುಷ್ಯದ ಪತಿಯನ್ನು ಬೇಡುವೆನು ಹರನಲ್ಲಿ ವರವನೆಂದಳು. ಆ ಮಾತನಾಲೈಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡೋ ಹೆಣ್ಣಿನ ಮಾತನು ರೂಢಿಗೀಶ್ವರನ ದಯ ಉಂಟಾದರೆ ನಮಗೆ ಈ ಹೆಣ್ಣು ಆಗಬೇಕೆಂದು ನುಡಿದ. ಮಾಡಿ ಸಾವರ್ಣೆಯ ಮಗಳ ಮದುವೆಗೆ ವರನು ಹೇಳಿ ಕಳುಹಿಸಿದರೆ ದಿಪ್ಪಣದವರನು ಸಾಗಿ ಬಂದನೆ ಕುಷ್ಟಿ ಸಹಿತ ಮಂಡೋಪುರದ ಹೂವಿನ ತೋಟದಲ್ಲಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವ ಕುಮಾರನು ಇವನು ನಮಗೊಂದು ಘಳಿಗೆ ಎರವು ಕೊಡಿರೆಂದು ದಿಬ್ಬಣದವರು ಮಾವನ ಆಡಿದ ಮಾತಿಗೆ ನಕ್ಕು ಮಾವ.
ಹೊನ್ನು ಅಣಿ ಬೆಳ್ಳಿ ಬಂಗಾರ ಎರವುಂಟು, ಚಿನ್ನ ಬೆಳ್ಳಿಯು ಮುಂತಾಗಿ ಉಂಟು. ಕನ್ನಿಕೆಗೆ ವರನು ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣೆ ನಿಂತೆಂದ ಮಾವ. ಕಾಲವು ಒದಗಿ ಹೊತ್ತಿ ಹದಿನಾರು ವರುಷ ನೋಡಲಾರವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು ಮದುವೆ ಆಗು ಹೋಗೆಂದು ಕಳಿಸಿದ ಮಾವನು. ಬೃಹಸ್ಪತಿಯ ಕರೆಸಿ ನಕ್ಷತ್ರವನ್ನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರಗೆ ಎರೆದರು ಧಾರೆಯರರಿಯದೆ. ಮಾಣಿಕದ ಗಿಂಡಿಲಿ ಭಾಗೀರಥಿ ತುಂಬಿ ಪ್ರಾಣದೊಲ್ಲಭೆ ಸಹಿತ ಮಂಗಳಧಾರೆ ಭಾಗ್ಯದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ದನಿಸಿದ ವಿಪ್ರರ.
ಮಂಗಳ ಗೌರಿಯ ಮುಂದೆ ಗೃಹದೋಳು ಸಂಗಾತಲುಂಡು ಇಬ್ಬರು ಮಲಗಿರೆ. ಚಂದ್ರಶೇಖರನು ಸ್ವಪ್ನದಿಂದ ತನ್ನ ಹೆಂಡತಿಯ ಕೂಡೆ ನುಡಿದ ವಿನಯದಿಂದ ಗಂಡನು ಹೇಳಿದ ಮಾತನು ಕೇಳಿ ಲಡ್ಡಿಗೆ ತುಪ್ಪವ ತಂದು ಬಟ್ಟಲು ಅವಳಿಗೆ ತಂದು ಇರಿಸಿದಳು ಇರಿಸಿದಳು ದೇವರ ಮನೆಯಲ್ಲಿ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತು. ಆ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನೇ ಪೂಜಿಸಿ ಶಿರಸಿನಲ್ಲಿ ತಂದು ಅಕ್ಷತೆ ತಳಿದಳು. ತಳಿದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರಾಯುಷ್ಯವು ಕ್ಷೀಣವಾಯಿತು. ಹರನರಸಿ ಮಂಗಳ ಗೌರಿಯ ದಯದಿಂದ ಚಿರಂಜೀವಿಯಾಯ್ತು ಕೇಳೆಂದ ಹರಿಯೋ.
ಆಗ ಕಂಡಳು ಫಣಿಯ ನೋಡಿ ಬೆಳಗಾಗುತ್ತ ಏನೋ ಕಾರಣ ಒಳಗೆ ಬಂದೀತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚೂಕ ಬಾಯಿ ಕಟ್ಟಿರಿಸಿ ಮಲಗಿದಳು ಹರುಷದೆ. ಆ ಹೊತ್ತಿನಿರುಳಲಿ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿರ್ತಿದ್ದರು. ಆ ಇರುಳು ಕಳೆದು ಬೆಳಗಾಗೆ ಮಾವನ ಕೂಡೋ ಯಾರಿಗೆ ಹೇಳದೆ ಕಾಶಿಗೆ ಹೊರಟೋದರು. ನಾರಾಯಣನ ಭಕ್ತ ಹೋದ ಕಾಶಿಗೆ ಅತ್ತ ಯಾರು ಅರಿಯರು ಅರುಣ ಉದಯದಲ್ಲಿ. ಆ ಕುಷ್ಟಿಯ ತಂದು ಹಸೆಯ ಮೇಲೆ ಕುಳ್ಳರಿಸಿ ಬಾಮೆಯನು ಹಸೆಗೆ ಬಾರೆಂದರಾಗ ಬಂದು ಕಂಡಳಾಗ ಬಿಳಿಮಯ್ಯನ ತನ್ನ ಗಂಡನಲ್ಲವೆಂದು ಮನದಲರಿತು. ಹಿಂದಕ್ಕೆ ಹೋಗಿ ಹೇಳಿದಳು ಒಂದು ವರುಷವು ಗಂಡನಲ್ಲದ ವ್ರತವು ತನಗೆಂದಳು.
ತಂದೆ ತಾಯನು ಕರೆದು ಹೇಳಿದಳು, ನೀವು ಕೊಟ್ಟ ಬಾಲ ಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವು ಕಾಣೆ ತಿಳಿಯಬಾರದೆಂದು ಸಾಗಿಸಿ ಕಳುಹಿಸಿದಿಬ್ಬಣದವರನು. ತಂದೆಯನು ಕರೆದು ಹೇಳಿದಳು, ಒಂದು ವರುಷವು ಅನ್ನ ಛತ್ರವನು ತಂದೆ ನೀ ಮಾಡಿಸೋ, ಚಂದದಲ್ಲಿ ನಾ ಕೊಟ್ಟು ಗುರುತ ಹೇಳುವೆನು ಹಾಗೆಂದು ಕೈವೀಳ್ಯವನು ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನುಣ್ಣುವುದು, ರಾಯರ ಮಗಳ ಕೈವೀಳ್ಯವನೇ ತಕ್ಕೊಂಡು ಹೋಗೋದು ಎಂದು ನೇಮಿಸಿದರಾಗ ಆಳು ಭಟರನು ಅಲ್ಲಲ್ಲಿಗಿರಿಸಿ ತಳಿದದು ಮೀರಿ ಹೋದರೇನು ತಡೆದು ನೀವು ಬ್ಯಾಗದಲ್ಲಿ.